ದುಡ್ಡು ಇಟ್ಕೊಂಡಿದ್ದೇನೆ ಇಲ್ಲ ನಾನು?
ನೋಡ್ಲೆ, ಇಲ್ಲಾಂದ್ರ ಒಳಗ್ ಹೋಗಿ ತಗೊಂಡ್ ಬರ್ತೀನಿ.
ಎಲ್ಲಿಂದ ತಗೊಂಡ್ ಬರ್ತಿ?
ಅದ ನಿನ್ ದುಡ್ಡು ಎಲ್ಲಿಟ್ಟಿದೆ ಅಲ್ಲಿಂದ ತಗೊಂಡ್ ಬರ್ತೀನಿ.
ನೀನ್ ತಗೊಂಡ್ ಬರೋದೇನ್ ಬ್ಯಾಡ್ ಬಿಡು, ಪರ್ಸ್ ಒಳಗೆ ಇದಾವ ನನ್ನ ಹತ್ರಕ್ಕೆ. ನಾನು ಈಗ ಅಕ್ಕಿ ಪುಟ್ಟಿ ತರಕ್ ಒಳಗೆ ಹೋಗಿದ್ನಲ್ಲ, ಎಲ್ಲ ಅಲ್ಲೇ ಇಟ್ಗಿಟ್ ಬಂದೇನಂತ ನೋಡಿದ್ನಿ. ಮತ್ತು ಗಿರ್ನಿಗೆ ಹೋಗಿ ವಾಪಸ್ ಬರೋದಾಗ್ಬಾರ್ದಲ್ಲಪ್ಪ, ಅದಕ್ಕೆ ಹುಡ್ಕಾಡ್ತಿದ್ನಿ. ಆತಾತ, ಹೋಗ್ತೀನಿ ನಾನು, ಹುಡುಗರು ಜೋಪಾನ. ಮತ್ತು ನಾವು ಯಾರು ಇಲ್ಲ ಅಂತ ಹುಡುಗರಿಗಷ್ಟ ಮನೆ ಮುಂದೆ ಬಿಟ್ಟು ನಿನ್ ಸೀನಪ್ಪ ಅಂಗಡಿ ಗಿಂಗಡಿ ಹತ್ರ ಕೂತ್ಕೊಳಕ್ ಹೋಗಿದ್ಯಪ್ಪ. ಹೇಳಾತೀನಿ ನೋಡಿ, ಈಗ ಕರೆಂಟ್ ಇಲ್ಲ ಅಂತಂದ್ರೆ ಅಲ್ಲ ಪುಟ್ಟಿ ಇಟ್ಟು ಆ ಅಜ್ಜಗೆ ಹೇಳಿ ಬರ್ತೀನಿ. ಕರೆಂಟ್ ಇದ್ರೆ ಮತ್ತೆ ಒಂದು ಸ್ವಲ್ಪ ಲೇಟ್ ಆಕೈತೆ. ಮತ್ತು ನಮ್ದಷ್ಟೇ ಗಿರ್ನಿಗೆ ಹಾಕ್ಸೋದಿರಲ್ಲ, ಬೇರೆಯವ್ರದ್ದು ಇರುತ್ತೆ. ಲೇಟ್ ಆದರೂ ಆಗ್ತೈತೆ. ಇವರು ಯಾವಾಗ ಯಾವಾಗ ಬರ್ತಾರೆ ಏನು. ಒಂದು ಸ್ವಲ್ಪ ಇಲ್ಲ ಇರು ಮನೆ ಹತ್ರಕ್ಕೆ, ನಾನು ಬರೋ ಮಟ್ಟ ಎಲ್ಲಿ ಕದಲ್ಬೇಡ ನೀನು. ಇಲ್ಲ ಕುರ್ಚಿ ಮ್ಯಾಗ ಕುಂದರೆ ಆ ಹುಡುಗರು ಆಟ ಆಡ್ತಾರೆ.
ಹ್ಞೂ ಹ್ಞೂ ಇರ್ತೀನಿ ಹೋಗ್ಲಿ ಅಪ್ಪ, ಕರೆಂಟ್ ಇದ್ದಂಗ ಜಲ್ದಿ ಹಾಕೊಂಡ್ ಬಾ ಹೋಗು.
ಹ್ಞೂ ಹ್ಞೂ ಆತಪ್ಪ, ಪುಟ್ಟಿ ಹೊರಸ್ ಬಾ, ಒಂದು ಸ್ವಲ್ಪ ಹೋಗ್ತೀನಿ ನಾನು. ಪುಟ್ಟಿ, ಗುಂಡ, ಇಲ್ಲ ಮನೆ ಮುಂದೆ ಆಟ ಆಡ್ರಪ್ಪ, ಎಲ್ಲಿ ಹೊರಗದು ಹೋಗಕ್ಕೆ ಹೋಗ್ಬೇಡ್ರಿ. ರವಿವಾರ ಐತಿ ಇವತ್ತು, ಅಜ್ಜ ಇರ್ತೈತೆ, ಅಜ್ಜನ ಜೋಡಿನೇ ಇರ್ರಿ. ಗಿರ್ನಿಗೆ ಹೋಗಿ ಬರ್ತೀನಿ ನಾನು ಜಲ್ದಿ. ಹೊಟ್ಟೆ ಹಸಿತಂದ್ರೆ ಕೈ ಕಾಲು ಮುಖ ತೊಳ್ಕೊಂಡು ಅನ್ನ ಸಾರು ರೊಟ್ಟಿ ಪಲ್ಯ ಎಲ್ಲ ಐತೆ, ಅಜ್ಜನ್ ಕೇಳ್ರಿ, ತಟ್ಟೆಗೆ ಹಾಕೊಡ್ತೈತೆ. ಮತ್ತು ನೀವು ಸಾಬರೆ ಮಾಡ್ಕೊಂಡು ನೀಡ್ಕೊಳಕ್ಕೆ ಹೋಗಿದ್ದೀರಪ್ಪ. ಸಾರಿನ ಪಾತ್ರೆ ಅನ್ನದ ಪಾತ್ರೆ ಎಲ್ಲ ಬಿಸಿ ಐತದ. ಒಳಗೆ ಹೋದ್ರೆ ನೀನು ಅವ್ರ ಜೋಡಿನ ಹೋಗಪ್ಪ. ನೀರು ಗೀರು ಕುಡಿಯಾಕ ಹೋದ್ರೆ ಮಕ್ಳಿಗಷ್ಟ ಬಿಟ್ಟು ಮತ್ತೆ ಇಲ್ಲಿ ಹೊರಗೆ ಕುಂದ್ರಬೇಡ ನೀನು, ಅವ್ರ ಜೋಡಿನ ಹೋಗು. ಆತಾತೆ, ಪುಟ್ಟಿ ಒರೆಸ್ ಬೈದ್.
ಹ್ಞೂ ಆಯ್ತು ಅಜ್ಜಿ. ಅಜ್ಜಿ, ನಾನು ನಿನ್ ಜೋಡಿ ಗಿರ್ನಿಗ್ ಬರ್ತೀನಿ.
ಏ ಬ್ಯಾಡಪ್ಪ, ಒಂದ್ ಕೈಯಾಗ ಪುಟ್ಟಿ ಹಿಡ್ಕೊಂಡು ಒಂದ್ ಕೈಯಾಗ ನಿನ್ ಕೈ ಹಿಡ್ಕೊಂಡು ನಾನು ಗಿರ್ನಿಗೆ ಹೋಗೋಷ್ಟೊತ್ತಿಗಂದ್ರೆ ಗಿರ್ನಿ ಬಾಗ್ಲು ಮುಚ್ಕೊಂಡು ಆ ಅಜ್ಜ ಮನೆಗೆ ಹೋಗಿರ್ತೈತೆ. ಮತ್ತು ಕರೆಂಟ್ ಗಿರೆಂಟ್ ಹೋದ್ರ ಪಜೀತಿ ಆಕೈತೆ. ನಾನು ಹೋಗಿ ಬರ ಬರ ಹಾಕ್ಸ್ಕೊಂಡು ಬರ್ತೀನಂತ. ಅಕ್ಕನ ಜೋಡಿ ಆಟ ಆಡ್ ನೀನು. ಬಂದ್ಮೇಲೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಟ ಆಡೋಣಪ್ಪಯ್ಯ, ಮುಂಜಾನೆ ಹೇಳಿದೆ ಅಲ್ಲ, ಅದಕ್ಕೆ ಬರ ಬರ ಹೋಗಿ ಬರ್ತೀನಿ ನಾನು. ಹೋಗಿ ಬರ್ಲಾ?
ಐ, ಕಣ್ಣಿಗ್ ಬಟ್ಟೆ ಕಟ್ಕೊಂಡು ಆಟ ಆಡೋಣ? ಹುಯ್, ಆದ್ರೆ ಜಲ್ದಿ ಬರ್ಬೇಕು ನೋಡ್ ನೀನು.
ಹ್ಞೂ ಇಲ್ಲ, ಅಕ್ಕಿ ಪುಟ್ಟಿ ತಗೊಂಡು ಅಲ್ಲ ವಸ್ತಿ ಇರಕ್ಕೆ ಹೋಗತ್ತೀನಿ ನಾನು. ಬೇಡ ಹೌದಂದ ಇಟ್ಟು ಗಿರ್ನಿಗೆ ಹಾಕ್ಸ್ಕೊಂಡು ಮನೆಗೆ ಬರ್ತೀನಿ ಸೀದಾ. ಅಷ್ಟ್ರ ಮಟ್ಟ ನೀವು ಓದ್ಕೊಳ್ಳೋದು ಬರ್ಕೊಳ್ಳೋದಿದ್ರೆ ಜಲ್ದಿ ಮುಗಿಸ್ಕೋರಿ, ಬರ್ತೀನಿ. ಬಂದ್ಮೇಲೆ ಆಟ ಆಡೋಣಂತ.
ಹ್ಞೂ ಆಯ್ತಜ್ಜಿ.
ಓದ್ಕೊಳ್ಳೋದು ಬರ್ಕೊಳ್ಳೋದಂದ್ರ ಹೂನು ಅನ್ನಲ್ಲ ಹಾನು ಅನ್ನಲ್ಲ ನೋಡಿ ಇವ್ನು. ಗುಂಡ, ನೀನೇನ್ ಮಾಡ್ತಿ?
ಹ್ಞೂ, ನಾನು ಅದ ಮಾಡ್ತೀನಿ ಅಜ್ಜಿ.
ಅದ ಅಂದ್ರೆ ಏನು?
ಓದ್ಕೊಳ್ಳೋದ್ ಮತ್ತೆ ಬರ್ಕೊಳ್ಳೋದ್ ಮಾಡ್ತೀನಿ.
ಹ್ಞೂ ನೋಡ ಜಾನ ನನ್ನಪ್ಪಯ್ಯ. ಹೋಗ್, ಕೈಯಾಗಿನ ಬಾಲ್ ಒಳಗಿಟ್ಟು ಶಾಲೆ ಬ್ಯಾಗ್ ತಗೊಂಡು ಓದ್ಕೊಳ್ಳೋದು ಬರ್ಕೊಳ್ಳೋದು ಮಾಡ್ಕೋರಿ. ಆತಾತೆ, ಕರೆಂಟ್ ಗಿರೆಂಟ್ ಹೋಗಿತ್ತಪ್ಪ ಮತ್ತಿದೆ. ಪುಟ್ಟಿ ಒರಸ್ ಬಾ, ಹೋಗಿನ್ ನಾನು.
ಹೆಂಗೋ ಅವ ನಿನ್ನೆ ಬಿಸಿಲು ಬಿದ್ದಿದ್ದಕ್ಕ ಅಕ್ಕಿ ಒಣಗಿದ್ವು ನಮ್ಮ. ಇವತ್ತು ಅಲ್ಲೇ ಬಿಸಿಲಿಲ್ಲ ನೋಡು, ಮೋಡ ಮುಚ್ಕೊಂಡೈತೆ. ಇದು ಪುಟ್ಟಿ ಗಿರ್ನ್ಯಾಗ ಇಟ್ಟ ರಾಗಿ ತಗೊಂಡ್ ಹೋಗಕ್ ಬರಲ್ಲ, ಏನು ಮಾಡಲಿ? ಇಲ್ಲಾಂದ್ರೆ ಬ್ಯಾಡ್ ತಡಿ, ಮೊದ್ಲು ಆ ಅಜ್ಜ ರಾಗಿ ಮಿಷಿನಿಗೆ ಹಾಕ್ತೈತೆ ಇಲ್ಲ ಕೇಳಿ ನೋಡಿ, ಆಮೇಲೆ ಬೇಕಿದ್ರೆ ತಗೊಂಡ್ ಹೋಗ್ತೀನಿ. ಆದ್ರೆ ದುಡ್ಡಿಗೆ 50 ರೂಪಾಯಿ ಅಷ್ಟೇ ತಗೊಂಡು ಬಂದೀನಿ ನಾನು. ಇದಕ್ಕೆ ಎಷ್ಟು ತಗೋತಾನೆ ಏನು? ಏನಿಲ್ಲ ಅಂದ್ರೆ ಒಂದು 40 ರೂಪಾಯಿ ಆದ್ರೆ ಓಕೈತೆ. ಮತ್ತು ರಾಗಿಗೂ ಬೇಕಾಕೈತೆ. ಇಲ್ಲ ಅಂದ್ರೆ ಬ್ಯಾಡ್ ತಡಿ, ಇನ್ನೊಂದಿನ ಯಾವತ್ತಾದ್ರ ಬಂದು ರಾಗಿ ಅಷ್ಟೇ ಮಿಷಿನಿಗೆ ಹಾಕ್ಸ್ಕೊಂಡು ಹೋಗ್ತೀನಿ. ಊರಾಗ ಒಬ್ಬೊಬ್ರು ಕಾಣತಿಲ್ಲ ನೋಡು, ಏನೆಲ್ಲ ಬಿತ್ತಾಕ ಹೊಲಕ್ಕೆ ಹೋಗಿದಾರೆ ಏನು. ನಮ್ಮದು ಮೆಕ್ಕೆಜೋಳ ಒಂದು ಉಳ್ದೈತೆ ನೋಡೋಣ. ಈ ವಾರದಲ್ಲಿ ಸರೋಜ ಸುಶೀಲಾ ಅವ್ರನ್ನ ಕರ್ಕೊಂಡು ಹೋಗಿ ಬಿತ್ತು ಬರ್ತೀನವ. ಹಿಂಗ ಮುಂದಕ್ಕೆ ದುಡ್ಕೊಂತ ಹೋದ್ರೆ ಹಬ್ಬಗಳು ಬರ್ತಾವ, ಮತ್ತು ಮನೆ ಸ್ವಚ್ಛ ಮಾಡೋದು ಅವು ಇವು ಕೆಲಸ ಇದ್ದೇ ಇರ್ತಾವ, ಆಮೇಲೆ ಆಗಲ್ಲ. ನೋಡೋಣ, ಈ ವಾರದೊಳಗೆ ಕೂಲಿಯರಿಗೆ ಹೇಳಿ ಹೋಗಿ ಬರ್ತೀನಿ. <laughs> ನಾನು ನೋಡಿ ಮಾತಾಡ್ಕೊಂತ ಈ ಕಡೆಗೆ ಹೊರಟೀನಿ. ಗಿರಣಿ ಇರೋದು ಈ ಕಡೆಗೆ, ಮತ್ತು ಆ ದಿಕ್ಕಿಗೆ ಹೋಗಿ ಈ ಕಡೆಗೆ ವಾಪಸ್ ಬರೋದಾಕೈತಿ ಈಗ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್. ನೀವು ನಿಮ್ಮ ಊರಾಗ ಹಿಂಗೆ ನಡ್ಕೊಂಡು ಗಿರ್ನಿಗೆ ಅಂದ್ರೆ ಮಿಷ್ನಿಗೆ ಅಕ್ಕಿ, ರಾಗಿ, ಗೋಧಿ ಹಾಕ್ಸ್ಕೊಂಡು ಬರಕ್ಕೆ ಹೋಗ್ತೀರೇನ್ರಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಈ ವಿಡಿಯೋಗೆ ಒಂದ ಒಂದು ಲೈಕ್ ಕೊಡ್ರಿ. ಬರ್ರಿ, ವಿಡಿಯೋನ ಮುಂದುವರ್ಸೋಣ.
ಈ ಮನೆ ಅಡ್ರೆಸ್ ಎಲ್ಲಿ ಬರ್ತೈತೆ? ಅವಾಗಿಂದ ಹುಡ್ಕಾಡತ್ತೀನಿ, ಸಿಗಾತನೇ ಇಲ್ಲ. ಯಾರೋ ಒಬ್ರು ಆಂಟಿ ಬರತ್ತಾರ, ಇವ್ರಿಗ ಕೇಳೋಂತಡಿ. Aunty, aunty.
ಯಾರು ಹುಡುಗ ಗೊತ್ತಾಗಿಲ್ಲ. ಹ್ಞೂ, ಹೇಳಪ್ಪ.
ಆಂಟಿ, ಈ ಮನೆ ಅಡ್ರೆಸ್ ಎಲ್ಲಿ ಬರುತ್ತೆ ಸ್ವಲ್ಪ ಹೇಳ್ತೀರಾ?
ಮನೆ ಅಡ್ರೆಸ್ ಯಾವ್ದಿದು? ಇಂಗ್ಲೀಷ್ನಾಗ ಬರ್ದಿರೋದೈತಪ್ಪ, ನೀನ ಓದೇಳು, ಯಾರ ಮನೆ ಅಂತ ಹೇಳ್ತೀನಿ.
ಅವ್ರ ಹೆಸರು ಬಂದ್ಬಿಟ್ಟು Kiran S Gowda, Anjaneya temple opposite house ಅಂತ ನೋಡ್ರಿ. ಆಂಜನೇಯ ದೇವಸ್ಥಾನದ ಹತ್ರಕ್ಕ ಎದುರುಗಿರೋದು ಮನೆ ಅಂತ ನೋಡ್ರಿ. ಎಲ್ಲಿ ಬರ್ತೈತ್ರಿ ಆಂಜನೇಯ ದೇವಸ್ಥಾನ?
ಹ್ಞೂ, ಗೊತ್ತಾಯ್ತು ಹೇಳಿ, ನೀನು ಹೇಳೋದು ಅದ ಮನೆ ಅನಿಸ್ತೈತೆ. ಈಗ ನಾನು ಬಂದು ನೋಡು. ಹ್ಞೂ, ಸೀದಾ ಈ ರೋಡಿಲ್ಲೇ ಹೋಗಿ ಬಲಕ್ಕೊಂದು ರೋಡ್ ಸಿಗ್ತೈತೆ ನಿನಗೆ. ಹ್ಞೂ, ಆ ರೋಡಿಂದ ಹೋಗು, ಅಲ್ಲೊಂದು ಅಂಗಡಿ ಕಾಣ್ತೈತೆ. ಆ ಅಂಗಡಿಯವ್ರಿಗೆ ಕೇಳಿದ್ರೆ ಹೇಳ್ತಾರೆ ನಿನಗೆ. ಆ ಸಂಧಿ ಒಳಗಿಂದ ಹೋದ್ರೆ ಇನ್ನೊಂದು ಓಣ್ಯಾಗಿರೋದ ಆಂಜನೇಯ ದೇವಸ್ಥಾನ ಐತೆ ಇಲ್ಲಿ, ಅದ್ರ ಮುಂದಿರೋದ ಇವ್ರ ಮನೆ. ಗೊತ್ತಾಯ್ತೇನಪ್ಪ?
ಹೌದ್ರಿ? ಹ್ಞೂ, thanks ರೀ ಆಂಟಿ.
ಹ್ಞೂ, thanks ಅಪ್ಪ, thanks.
ಹ್ಞೂ, ಆಯ್ತು ರೀ ಆಂಟಿ, ಬರ್ತೀನಿ.
ಗುಂಡಜ್ಜ ಹೊರಗೆ ಬಿಸಿಲು ಕಾಯ್ಸ್ಕೊಂತ ಕುಂತೈತೆ, ಮಾತಾಡ್ಸೋಗಂತಡಿ ಪಾಪ. ಏನೇನಿಲ್ಲ ಮನುಷ್ಯ ಮೈಯಾಗ ಬರೇ ಎಲ್ಬ ಕಾಣತಾವ ನೋಡಿ. ಗುಂಡಜ್ಜ, ಆರಾಮಿದಿ?
ಹ್ಞೂ, ಆರಾಮಿದ್ದೀನವ, ನೀನು ಆರಾಮಿದಿ? ಯಾರು ಗೊತ್ತಾಗಿಲ್ಲ ನನಗೆ.
ಕೆಳಗಿನೋನಿ ಸಿದ್ದೇಗೌಡ್ರು ಇದಾರ ನೋಡು. ಹ್ಞೂ, ಅವ್ರ ಹೆಂಡತಿ ಗಿರಿಜಾಕ ನನ್ಗೆ ಗೊತ್ತಾತೀಗ.
ಸಿದ್ದೇಗೌಡ ಹ್ಮ್ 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 ಗೊತ್ತಾತ್ ಹೇಳವ. ಆರಾಮಿದಿ? ಗಿರಿಜಾ, ಆರಾಮಿದೇನವ?
ಹ್ಞೂ, ನಾನ ಗಿರಿಜಾ, ನಾನು ಆರಾಮಿದ್ದೀನಿ. ನೀನೇನು ಹಿಂಗಾಗ್ಬಿಟ್ಟೆ ಅಲ್ಲ ಅಜ್ಜ? ನನಗ ನೋಡಿ ಗುಂಡಜ್ಜ ಹೌದಾ ಇಲ್ಲ ಅನ್ನತೀನಿ. ನೋಡಿದ್ರ ನೀನು ಊಟ ಅದು ಟೈಮಿಗೆ ಸರಿಯಾಗಿ ಮಾಡು ಒಂದ್ ಸ್ವಲ್ಪ, ನೋಡಿ ಹೆಂಗಾಗಿದೆ.
ಹ್ಮ್ ಹ್ಮ್ ಆತ್ ತಗೊಳವ. ಈ ಕಡೆಗೆಲ್ಲ ಹೊಂಟಿ?
ಅಕ್ಕಿ ಗಿರ್ನಿಗೆ ಹಾಕ್ಸ್ಕೊಂಡ್ ಬರಕ್ ಹೋಗತ್ತೀನಿ ಅಜ್ಜ. ಆತಾತ್, ಮತ್ತೆ ಕರೆಂಟ್ ಗಿರೆಂಟ್ ಹೋಗಿತ್ತು, ಅದಕ್ಕೆ ಹೋಗತ್ತೀನಿ. ಆರಾಮಿರು, ಹೋಗ್ ಬರಲಾ?
ಹ್ಮ್ ಹ್ಮ್ ಆಯ್ತವ, ಹೋಗ್ ಬಾ. ಹ್ಮ್ ಹ್ಮ್ ಸುನೀತಾ, ನೀರ್ ತಗೊಂಡ್ ಬಾರವ ಒಂದ್ ಸ್ವಲ್ಪ.
ಮನ್ಯಾಗಿದ್ರೆ ಈ ವಜ್ಜದೊಂದು ದೊಡ್ಡ ಕಾಟನವ ನನಗೆ. ಬರೀ ಅದು ತಗೊಂಡ್ ಬಾ, ಇದು ತಗೊಂಡ್ ಬಾ. ಮನೆ ಸ್ವಚ್ಛ ಮಾಡತ್ತೀವಿ, ಎದ್ದು ಬಂದು ಕುಡಿಯಾಕ ಏನಾಗೈತೆ? ಒಟ್ಟ ನಮ್ಗ ಹೇಳೋದು. ಹ್ಞೂ ಹ್ಞೂ ಬರಾತೇನಿರು. ಹ್ಞೂ, ಸದ್ಯ ಬಾಗಿಲು ತೆರ್ದಿರೋದು ಐತವ ಯವ್ವ. ಅಜ್ಜ.
ಬಾರವ, ಏನವು?
ಇವು ಅಕ್ಕಿ ಅಜ್ಜ, ಕರೆಂಟ್ ಐತಾ?
ಕರೆಂಟ್ ಐತೆ, ಹಾಕ್ ಬಾ. ಅಕ್ಕಿ ಏನವು ಬಿಸ್ಲಾಗ ಚಲೋದಾಗ ಒಣಗ್ಸಿಯ ಇಲ್ಲವ? ಮತ್ತ ಅಕ್ಕಿ ಹಿಟ್ಟು ಮಿಷನ್ನಾಗ ಸಿಗಾ ಬೀಳ್ತೈತೆ, ಅದಕ್ಕ ಕೇಳತ್ತೀನಿ. ಒಣಗಿರೋ ಇರ್ಬೇಕ್ ನೋಡು.
ಅಯ್ಯ, ಒಣಗಿದ ತಗೊಳಜ್ಜ. ನಿನ್ನೆ ಇಂಥ ಪಟ್ಟಿ ಬಿಸ್ಲಿತ್ ನೋಡಿದಿಯಲ್ಲ, ನಿನ್ನೆ ಬಿಸ್ಲಾಗ ಒಣಗ್ಸೀನಿ ಇದನ್ನ. ನೀನು ಇವತ್ತು ತಗೊಂಡ್ ಬಂದಿನನ್ನತಿ. ಇಲ್ಲ ಇಲ್ಲ, ನಿನ್ನೆ ಸಂಜೆ ಮುಂದೆ ಬರೋಣ ಅನ್ಕೊಂಡಿ, ಮತ್ತೆ ಟೈಮ್ ಆಗಿತ್ತು, ಅದಕ್ಕೆ ಮುಂಜಾನೆ ತಗೊಂಡು ಹೋಗೊಂಡ್ ಬಿಡು ಅಂತ ಈಗ ಬಂದೀನಿ ನೋಡಿ. ಆತಾತ, ಹಾಕ್ಲಾ?
ನಿನ್ನೆ ಬಿಸ್ಲಾಗ ಒಣಗ್ಸಿ ಏನು? ಹ್ಮ್ ಹ್ಮ್ ಆತ, ಹಾಕ್ ಬಾರವ.
ಹ್ಞೂ, ಹಾಕ್ತೀನಿ. ಮೊದಲು ನೋಡಿ, ಇವು ಅಕ್ಕಿ ಒಣಗಿದಾವ ಇಲ್ಲ?
ಹ್ಮ್ ಹ್ಮ್ ಒಣಗಿದ ತಗೊಳವ, ಹಾಕ್ ಬಾ. ನೋಡವ, ಅಕ್ಕಿ ಹಿಟ್ಟು ಅಷ್ಟ್ ಸಣ್ಣಕ್ ಬಿಟ್ಟಿನಿ, ಅಷ್ಟ ಇರ್ಲಿ ಏನ ಇನ್ನು ಸಣ್ಣಕ್ ಮಾಡ್ಲಿ ನೋಡು.
ಇನ್ನೊಂದ್ ಚೂರೇ ಚೂರು ಸಣ್ಣಕ್ ಬಿಡ್ತೀಯ ನೋಡಜ್ಜ. ಅಕ್ಕಿ ಹಿಟ್ಟು ಸಣ್ಣಕ್ಕಿದ್ರನ ರೊಟ್ಟಿ ಚಲೋ ಬರ್ತಾವ.
ಮಾಡೀನಿ ನೋಡವ, ಈಗ ಹೆಂಗ್ ಬೀಳತೈತೆ?
ಹ್ಞೂ, ನೋಡಾತೀನಿ ನೀರು. ಹ್ಞೂ ಹ್ಞೂ ಸಾಕಜ್ಜ, ಇಷ್ಟ ಸಣ್ಣದಿರ್ಲಿ, ಕರೆಕ್ಟ್ ಐತಿ ಇದು.
ತಡಿಯವ್ವ, ಬಂದ್ ಮಾಡೋನಿದು.
ಆಮ್ಯಾಗೆ ಪುಟ್ಟ್ಯಾಗ ಇಟ್ಟು ತುಂಬ್ಕೊಂಡ್ರೆ ಆಕೈತೆ. ಮೊದಲು ದುಡ್ಡು ಕೊಡ್ತೀನಿ ತಡಿ ಅಜ್ಜ. ಎಷ್ಟಾತಜ್ಜ ನಮ್ದು?
40 ರೂಪಾಯಿ ಆತ್ ನೋಡ್.
40 ರೂಪಾಯಿ? ಏ ಹೋಗಜ್ಜ, ಕಡಿಮೆ ಮಾಡ್ಕೊಂಡ್ ಸ್ವಲ್ಪ. ಈಗೀಗ ಭಾರಿ ರೇಟ್ ಹೇಳತ್ತಿ ಬಿಡು ನೀನು. ಹೋದ್ ತಿಂಗಳಾದ್ರೆ ಇದ ಪುಟ್ಟ್ಯಾಗ ಅಕ್ಕಿ ಗಿರ್ನಿಗೆ ಹಾಕ್ಸ್ಕೊಂಡು ಹೋಗಿ ನೀವು 30 ರೂಪಾಯಿ ತಗೊಂಡಿದ್ದಿ, ನೆನಪಾಯ್ತಾ ಇಲ್ಲ?
ಹೌದೇನ್? ಏನವ ನೆನಪಿಲ್ಲ ನನಗೆ. ಬರ್ತಾ ಬರ್ತಾ ಎಲ್ಲ ರೇಟ್ ಆಗತ್ತಾವಲ್ಲ ಈಗ. ಆತಾತ, 30 ರೂಪಾಯಿನ ಕೊಡು.
ಹೆಂಗಾದ್ರೆ ಇರಲಿ ಅಂತ 20 20 ರೂಪಾಯ್ದ ಎರಡು ನೋಟು 40 ರೂಪಾಯಿ ಹಂಗೆ ತಗೊಂಡು ಬಂದಿದ್ನಿ. 30 ರೂಪಾಯಿ ಹೇಳತೈತೆ ಅಜ್ಜ. ಆತಾತ, 10 ರೂಪಾಯಿ ಚಿಲ್ಲರೆ ಐತೇನಜ್ಜ?
10 ರೂಪಾಯಿ ಚಿಲ್ಲರೆ ಇದ್ದಾವ ಇಲ್ಲವ ನೋಡ್ತೀನಿ ಇರು. ಅಷ್ಟ್ರ ಮಟ ನೀನ ಪುಟ್ಟ್ಯಾಗ ಇಟ್ ತುಂಬ್ಕೊ.
ಹ್ಞೂ ಹ್ಞೂ ಆತ್ ತಗೋ.
ಕೊಟ್ಟಿನ್ ನೋಡವ.
ಹ್ಞೂ ಹ್ಞೂ ಆತ್ ತಗೊಳಜ್ಜ. ಪುಟ್ಟಿ ಒರೆಸ್ ಬಾ ಒಂದು ಸ್ವಲ್ಪ, ನನ್ಗೆ ಹೋಗ್ತೀನಿ.